ಒಂದು ಶಾಲೆಯಲ್ಲಿ ಬಾಯ್ಸ್ ಮತ್ತು ಗರ್ಲ್ಸ್ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಏಳ್ನೂರ ಇಪ್ಪತ್ತೈತಿ. ಒಟ್ಟು ಸಂಖ್ಯೆ ಎಷ್ಟೈತ್ರಿ ಇಲ್ಲಿ? ಏಳ್ನೂರ ಇಪ್ಪತ್ತು ಕೊಟ್ಟರ. ಮತ್ತು ರೇಷಿಯೋ ಎಷ್ಟು ಕೊಟ್ಟ ನಮ್ಮ boys to girls seven ratio five S ಅಂದ್ರೆ ಟೋಟಲ್ ಎಷ್ಟು? ಟ್ವೆಲ್ ಎಕ್ಸ್ ಆಗುತ್ತೆ. ಟ್ವೆಲ್ ಎಕ್ಸ್ ವ್ಯಾಲ್ಯೂ ಏಳ್ನೂರ ಇಪ್ಪತ್ತು ಕೊಟ್ಟನ, ಎಕ್ಸ್ ವ್ಯಾಲ್ಯೂ ಅರವತ್ತು ಆಗತ್ತೆ. ಇಲ್ಲಿ ಬಾಯ್ಸ್ ರೇಷಿಯೋ ಗರ್ಲ್ಸ್ ಎಷ್ಟಾಗತ್ತೆ? ಇಲ್ಲಿ ಬಾಯ್ಸ್ ಸೆವೆನ್ ಎಕ್ಸ್ ಐತಿ, ನಾಲ್ಕುನೂರ ಇಪ್ಪತ್ತು ಆಕತಿ. ಗರ್ಲ್ಸ್ ಐದು ಎಕ್ಸ್ ಐತಿ, ಅಂದ್ರೆ ಮುನ್ನೂರು ಆಕತಿ. ಮತ್ತು ಇನ್ನೊಂದು ಶಾಲೆಯ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟೈತ್ರಿ? ಟೋಟಲ್ ಒಟ್ಟು ಸಂಖ್ಯೆ ಐನೂರ ಅರವತ್ತು ಕೊಟ್ಟರ. ಇದರ ಬಾಯ್ಸ್ ಟು ಗರ್ಲ್ಸ್ ರೇಷಿಯೋ ಎಷ್ಟು ಕೊಟ್ಟನ್ರಿ? ತ್ರೀ ರೇಷಿಯೋ ಫೈವ್ ಕೊಟ್ಟನ. Three X ratio five X. Total ಎಷ್ಟಾತ್ರಿ? Eight X. Eight X value ಎಷ್ಟು ಕೊಟ್ಟನ? ಐನೂರ ಅರವತ್ತಾಗತ್ತೆ. ಎಕ್ಸ್ ಎಷ್ಟಾಗತ್ತೆ ರೀ? ಎಪ್ಪತ್ತು ಬರ್ತೈತಿ. ಅಂದ್ರೆ ಬಾಯ್ಸ್ ರೇಷಿಯೋ ಗರ್ಲ್ಸ್ ಎಷ್ಟಾಗತ್ತೆ ಇಲ್ಲಿ? ಇದು ಬಾಯ್ಸ್ ಎರಡುನೂರ ಹತ್ತು ಆಗುತ್ತೆ, ಗರ್ಲ್ಸ್ ಫೈವ್ ಎಕ್ಸ್ ಐತಿ, ಅದು ಮುನ್ನೂರ ಐವತ್ತು ಆಕತಿ. ಇಲ್ಲಿ ಇಬ್ಬರದು ಸೇರಿ ಬಾಯ್ಸ್ ರೇಷಿಯೋ ಗರ್ಲ್ಸ್ ರೇಷಿಯೋ ಎಷ್ಟು ಅಂತಂದು ಕೇಳ್ಯಾನ. ಇಲ್ಲಿ ಬಾಯ್ಸ್ ಒಂದನೇದ್ರಾಗ ನಾಲ್ಕುನೂರ ಇಪ್ಪತ್ತು ಮಂದಿ ಇದಾರೆ, ಎರಡನೇದ್ರಾಗ ಎರಡುನೂರ ಹತ್ತು ಜನ ಅದಾರ. ಗರ್ಲ್ಸ್ ಒಂದನೇದ್ರಾಗ ಮುನ್ನೂರು ಮಂದಿ, ಎರಡನೇದ್ರಾಗ ಮುನ್ನೂರ ಐವತ್ತು ಐತಿ. ಇದು ಸಮ್ ಎಷ್ಟಾಗತ್ತೆ ರೀ? ಆರುನೂರ ಮೂವತ್ತು ರೇಷಿಯೋ ಆರುನೂರ ಐವತ್ತು ಆಗೈತಿ. ಜೀರೋ ಜೀರೋ ಕ್ಯಾನ್ಸಲ್ ಮಾಡಿದ ರೇಷಿಯೋ ಅರವತ್ತ್ಮೂರು ರೇಷಿಯೋ ಅರವತ್ತೈದು ಬರ್ತೈತಿ. ಅಂದ್ರೆ ಆಪ್ಷನ್ ಸಿ ಕರೆಕ್ಟ್ ಆಗೈತಿ. ಚಾನಲ್ ಸಬ್ಸ್ಕ್ರೈಬ್ ಇಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಎ ಬಿ ಮತ್ತು ಸಿ ಕ್ರಮ ಕೆಲಸವನ್ನು ಹನ್ನೆರಡು ಹತ್ತು ಹದಿನೈದು ದಿನದಲ್ಲಿ ಪೂರ್ಣಗೊಳಿಸ್ತಾರೆ ಅಂತ ಕೊಟ್ರೆ ಎ ಬಿ ಸಿ ಎ ಹನ್ನೆರಡು ದಿನ, ಬಿ ಹತ್ತು ದಿನ, ಸಿ ಹದಿನೈದು ದಿನ. ಇವ್ರದ್ದು ಟು ಎಲ್ ಸಿ ಎಮ್ ಅರವತ್ತಾಗುತ್ತೆ. ಹನ್ನೆರಡು ಇಲ್ಲಿ ಹತ್ತಾರಲಿ ಹದಿನೈದು ನಾಲ್ಕಲಿ. ಮೂವರು ಒಟ್ಟಿಗೆ ಕೆಲಸ ಮಾಡುತ್ತಾರೆ ಮತ್ತು ಮೂರು ದಿನಗಳ ನಂತರ ಬಿ ಮತ್ತು ಸಿ ಕೆಲಸದಿಂದ ಹೊರಗೆ ಹೋಗ್ತಾರೆ. ಅಂದ್ರೆ ಒಟ್ಟಿಗೆ ಕೂಡಿ ಮಾಡಿದ ಕೆಲಸ, ಒಟ್ಟಿಗೆ ಕೆಲಸ ಎಷ್ಟಾಗತ್ತೆ ಇಲ್ಲಿ? ಮೂರು ಜನದ್ದು A plus B plus C into ಮೂರು ದಿವಸ. ಎ ಎಫಿಷಿಯನ್ಸಿ ಐದು, ಬಿ ಆರು, ಸಿ ನಾಲ್ಕು. ಅಂದ್ರೆ ಎಷ್ಟು ವರ್ಕ್ ಇಲ್ಲಿ ಎಷ್ಟಾತ್ರಿ ಇವ್ರದ್ದು? ಮೂರು ದಿನದ್ದು ಹದಿನೈದು ಇಂಟು ಮೂರು ಆಗೈತಿ. ಅಂದ್ರೆ ನಲವತ್ತೈದು ವರ್ಕ್ ಕಂಪ್ಲೀಟ್ ಮಾಡ್ತಾರೆ. ಇನ್ನು ಉಳಿದ ಕೆಲಸ ಎಷ್ಟಾಗತ್ತೆ ರೀ? ಉಳಿದ ಕೆಲಸ ಅರವತ್ತು ಮೈನಸ್ ನಲವತ್ತೈದು ಮಾಡಿದ್ರೆ ಹದಿನೈದು ಕೆಲಸ ಉಳಿದಿರ್ತೈತಿ. ಇದನ್ನು ಎ ಎಷ್ಟು ದಿನದಾಗ ಮಾಡ್ತಾನೆ ಅಂತ ಕೇಳೋಣ. ಎ ತೆಗೆದುಕೊಂಡ ದಿವಸ ಎಷ್ಟಾಗತ್ತೆ ರೀ ಇಲ್ಲಿ? ಹದಿನೈದು ಡಿವೈಡೆಡ್ ಬೈ ಎ ಎಫಿಷಿಯನ್ಸಿ ಐದು ಐತಿ, ಐದು ಒಂದೇ ಐದು ಮೂರು, ಅಂದ್ರೆ ಮೂರು ದಿನದಾಗ ಕೆಲಸ ಕಂಪ್ಲೀಟ್ ಮಾಡ್ತಾನೆ. ಆಪ್ಷನ್ ಸಿ ಕರೆಕ್ಟ್ ಆಗೈತಿ. ಕಂಪ್ನಿ ಎ ಐದು ಸದಸ್ಯರ ಸರಾಸರಿ ವಯಸ್ಸು ನಲವತ್ನಾಲ್ಕು ಪಾಯಿಂಟ್ ಎಂಟು ವರ್ಷಗಳು ಕೊಟ್ಟರ. ಎ ಕಂಪ್ನಿ ಐದು ಸದಸ್ಯರ ಸರಾಸರಿ ಎಷ್ಟೈತಿ? ಸದಸ್ಯರ ಸರಾಸರಿ ಎಷ್ಟು ಕೊಟ್ಟನ? ನಲವತ್ನಾಲ್ಕು ಪಾಯಿಂಟ್ ಎಂಟು ಕೊಟ್ಟನ. ಟೋಟಲ್ ಎಷ್ಟಾಗೈತೆ ಅದು? ನಲವತ್ನಾಲ್ಕು ಪಾಯಿಂಟ್ ಎಂಟು ಇಂಟು ಐದು ಮಾಡಿದ್ರೆ ಎಷ್ಟು ಬರುತ್ತೆ? ಎರಡುನೂರ ಇಪ್ಪತ್ನಾಲ್ಕು ವರ್ಷ ಆಕೈತಿ. ಆಮೇಲೆ ಕಂಪ್ನಿ ಬಿ ಎಸ್ ನಾಲ್ಕು ಸದಸ್ಯ ಸರಾಸರಿ ವಯಸ್ಸು ನಲವತ್ತೆಂಟು ಕೊಟ್ಟನು. ಬಿ ಕಂಪ್ನಿ ನಾಲ್ಕು ಸದಸ್ಯರ ಸರಾಸರಿ ಎಷ್ಟೈತಿ?
ನಲವತ್ತೆಂಟು ಕೊಟ್ಟನ. ಅಂದ್ರೆ ನಲವತ್ತೆಂಟು ಇಂಟು ನಾಲ್ಕು ಮಾಡಿದ್ರೆ ಎಷ್ಟು ಬರುತ್ತೆ ರೀ? ನೂರ ತೊಂಬತ್ತೆರಡು ಬರ್ತೈತಿ. ಹಂಗಾರ ಕಂಪ್ನಿ ಬಿ ಎ ಒಟ್ಟು ವಯಸ್ಸು ಕಂಪ್ನಿ ಎ ಒಟ್ಟು ವಯಸ್ಸಿಗಿಂತ ಎಷ್ಟು ಶೇಕಡ ಕಡಿಮೆ ಐತಿ ಅಂತಂದು ಕೇಳಿದೆ. ನೋಡ್ರಿ, ಡಿಫ್ರೆನ್ಸ್ ಎಷ್ಟಾಗತ್ತೆ ರೀ ಇದು? ಎರಡುನೂರ ಇಪ್ಪತ್ನಾಲ್ಕು ಮೈನಸ್ ನೂರ ತೊಂಬತ್ತೆರಡು ಮಾಡಿದ್ರೆ ಮೂವತ್ತೆರಡು ವರ್ಷ ಕಡಿಮೆ ಇರ್ತೈತಿ. ಪರ್ಸೆಂಟೇಜ್ ಎಷ್ಟಾಗತ್ತೆ? ಮೂವತ್ತೆರಡು ಡಿವೈಡ್ ಬೈ ಎರಡುನೂರ ಇಪ್ಪತ್ನಾಲ್ಕು ಇಂಟು ನೂರು ಮಾಡಿದ್ರೆ ಮೂವತ್ತೆರಡು ಒಂದಲೇ ಮೂವತ್ತೆರಡು ಏಳು. ಪರ್ಸೆಂಟೇಜ್ ಕಡಿಮೆ ಎಷ್ಟು ಇರ್ತೈತಿ? ನೂರು ಬೈ ಏಳು ಪರ್ಸೆಂಟೇಜ್ ಇರ್ತೈತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಗೈತಿ. ಚಲೋರಾಜ್ ಅನ್ನೋರು ಒಂದು ಪ್ಲಾಟ್ನ ಮೂವತ್ತೆಂಟು ಸಾವಿರಕ್ಕೆ ಅಂದ್ರೆ ಅಮೌಂಟ್ನ ಪೇ ಮಾಡ್ಯಾರ ಇವರು. ಅಂದ್ರೆ ಪೇ ಮಾಡಿದ ಅಮೌಂಟ್ ಎಷ್ಟೈತ್ರಿ ಇಲ್ಲಿ? ಮೂವತ್ತೆಂಟು ಲಕ್ಷ ಕೊಟ್ಟಾನ. ಆಮೇಲೆ ಅವರು ಕೀ ಕೊಡುವಾಗ ಪಾವತಿ ಮಾಡಲು ಅವ್ರಿಗೆ ಇನ್ನೂ ಐದು ಪರ್ಸೆಂಟ್ ಪಾವತಿಸಬೇಕಾಗಿ ಕೊಟ್ಟರು. ಅಂದ್ರೆ ಇಲ್ಲಿ ಟೋಟಲ್ ನೂರು ಇರ್ತೈತಿ. ಇನ್ನು ಕೀ ಕೊಡುವ ಐದು ಪರ್ಸೆಂಟೇಜ್ ಅಮೌಂಟ್ ಕೊಡ್ಬೇಕಂದ್ರೆ ಇಬ್ರು ಕೊಟ್ಟಿದ್ದು ಎಷ್ಟಾಗಿರ್ತೈತಿ? ಕೊಟ್ಟಿದ್ದು ತೊಂಬತ್ತೈದು ಪರ್ಸೆಂಟೇಜ್ ಕೊಟ್ಟಿರ್ತಾರೆ. ಉಳಿದಿದ್ದು ಎಷ್ಟು ಉಳಿದಿರ್ತೈತಿ? ಈ ಐದು ಪರ್ಸೆಂಟ್ ಉಳಿದಿರ್ತೈತಿ. ಈ ಐದು ಪರ್ಸೆಂಟ್ ವ್ಯಾಲ್ಯೂ ಏನಂತಂದು ಕೇಳಿನಿ ಇಲ್ಲಿ. ಅಂದ್ರೆ ನೋಡಿ, ತೊಂಬತ್ತೈದು ಪರ್ಸೆಂಟ್ ವ್ಯಾಲ್ಯೂ ಎಷ್ಟು ಕೊಟ್ಟಾನ ಇಲ್ಲಿ? ಮೂವತ್ತೆಂಟು ಲಕ್ಷ ಕೊಟ್ಟಾನ. ಅಂದ್ರೆ ಐದು ಪರ್ಸೆಂಟೇಜ್ ವ್ಯಾಲ್ಯೂ ಏನಂತಂದು ಕೇಳಿ ನಮ್ಗೆ. ಅಂದ್ರೆ ಉಳಿದ ಅಮೌಂಟ್ ಎಷ್ಟಾಗತ್ತೆ ರೀ ಇಲ್ಲಿ? ಉಳಿದ ಅಮೌಂಟು ಮೂವತ್ತೆಂಟು ಲಕ್ಷ ಡಿವೈಡೆಡ್ ಬೈ ತೊಂಬತ್ತೈದು ಇಂಟು ಐದು ಆಕೈತಿ. ಐದು ಒಂದೇ ಐದು ಹತ್ತೊಂಬತ್ತಲೆ ಹತ್ತೊಂಬತ್ತು ಒಂದೇ ಹತ್ತೊಂಬತ್ತು ಎರಡಲೆ. ಅಮೌಂಟ್ ಎಷ್ಟಾಗತ್ತೆ ರೀ ಇಲ್ಲಿ? ಎರಡು ಲಕ್ಷ ರೂಪಾಯಿ ಇನ್ನೂ ಕೊಡಬೇಕಾಗಿರ್ತೈತಿ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗೈತಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಇಲ್ಕಂಡು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಒಂದು ವಸ್ತುವಿನ ಗುರುತು ಬೆಲೆ ಎಂಟುನೂರ ಐವತ್ತು ರೂಪಾಯಿ ಕೊಟ್ಟಾನ. ಅಂದ್ರೆ ಮಾರ್ಕ್ ಪ್ರೈಸ್ ಎಷ್ಟು ಐತಿ ಇಲ್ಲಿ? ಎಂಟುನೂರ ಐವತ್ತು ರೂಪಾಯಿ ಐತಿ. ಮೂವತ್ತು ಪರ್ಸೆಂಟ್ ರಿಯಾಯಿತಿ ನೀಡ್ಯಾರ. ಅಂದ್ರೆ ಡಿಸ್ಕೌಂಟ್ ಪರ್ಸೆಂಟೇಜ್ ಎಷ್ಟು ಐತಿ ಇಲ್ಲಿ? ಮೂವತ್ತು ಪರ್ಸೆಂಟೇಜ್ ಐತಿ. ನಂತರ ಅಂಗಡಿದಾರ ಆ ವಸ್ತುನ ಹದಿನೈದು ಪರ್ಸೆಂಟ್ ಲಾಸಿಗೆ ಮಾರ್ಯಾರ. ಲಾಸ್ ಪರ್ಸೆಂಟೇಜ್ ಎಷ್ಟು ಐತಿ? ಹದಿನೈದು ಪರ್ಸೆಂಟ್ ಕೊಟ್ಟಾನ. ಕಾಸ್ಟ್ ಪ್ರೈಸ್ ಏನಂತಂದು ಕೇಳ್ಯಾನ ನಮ್ಗೆ. ಫಾರ್ಮುಲಾ ನೋಡ್ರಿ ಇಲ್ಲಿ, cost price divided by mark price is equal to hundred minus percentage of discount divided by hundred minus loss percentage ಆಕೈತಿ. Cost price divided by mark price ಎಷ್ಟು ಕೊಟ್ಟಾನ? ಎಂಟುನೂರ ಐವತ್ತು ಐತಿ. ನೂರು ಮೈನಸ್ ಮೂವತ್ತು ಡಿವೈಡೆಡ್ ಬೈ ನೂರು ಮೈ ಮೈನಸ್ ಹದಿನೈದು ಕೊಟ್ಟಾನ ಲಾಸ್. ಅಂದ್ರೆ ಎಪ್ಪತ್ತು ಡಿವೈಡೆಡ್ ಬೈ ಎಂಬತ್ತೈದು ಆಗುತ್ತೆ. ಇಲ್ಲಿ ಕಾಸ್ಟ್ ಪ್ರೈಸ್ ಡಿವೈಡೆಡ್ ಬೈ ಎಂಟುನೂರ ಐವತ್ತು, ಎಂಬತ್ತೈದು ಅಲ್ಲಿ ಎಂಬತ್ತೈದು ಹತ್ತು. ಕಾಸ್ಟ್ ಪ್ರೈಸ್ ಎಷ್ಟಾಗುತ್ತೆ ಇಲ್ಲಿ? ಏಳ್ನೂರು ರೂಪಾಯಿ ಆಕೈತಿ. ಅಂದ್ರೆ ಆಪ್ಷನ್ ಡಿ ಕರೆಕ್ಟ್ ಆಕೈತಿ. ಐದು ಪುರುಷರು ಮತ್ತು ಮೂರು ಮಹಿಳೆಯರು ನಾಲ್ಕು ದಿನಗಳಲ್ಲಿ ಎಂಟು ಸಾವಿರದ ನಾಲ್ಕುನೂರು ಗಳಿಸ್ತಾರೆ. ಅಂದ್ರೆ ಐದು ಮೆನ್ನು ಮತ್ತು ತ್ರೀ ವುಮೆನ್ ಇವ್ರದ್ದು ಟೋಟಲ್ ನಾಲ್ಕು ದಿವಸದ ಸ್ಯಾಲ್ರಿ ಎಷ್ಟಾದ್ರಿ? ಎಂಟು ಸಾವಿರದ ನಾಲ್ಕುನೂರು ಆಗುತ್ತೆ. ಇವು ಒಂದು ದಿನದ ಸ್ಯಾಲ್ರಿ ಎಷ್ಟಾಗುತ್ತೆ? ಒಂದು ದಿನದ ಸ್ಯಾಲ್ರಿ ಐದು men plus three women is equal to ನಾಲ್ಕು ಒಂದೇ ನಾಲ್ಕು ಎರಡಲೆ, ಅಂದ್ರೆ ಎರಡು ಸಾವಿರದ ಒಂದುನೂರು ರೂಪಾಯಿ ಆಗಿರ್ತೈತಿ. ಆಮೇಲೆ ಒಂಬತ್ತು ಪುರುಷರು ಮತ್ತು ಏಳು ಮಹಿಳೆಯರು ಏಳು ದಿನದ ಕೊಟ್ಟರು. ಒಂಬತ್ತು ಪುರುಷರು ಒಂಬತ್ತು ಮೆನ್ನು ಏಳು ವುಮೆನ್ದು ಏಳು ದಿವಸದ ಸ್ಯಾಲ್ರಿ ಎಷ್ಟೈತಿ? ಇಪ್ಪತ್ತೆಂಟು ಸಾವಿರದ ಏಳ್ನೂರು ಐತಿ. ಅಂದ್ರೆ ಏಳು ಒಂದೇ ಏಳು ನಾಲ್ಕು ಇಪ್ಪತ್ತೆಂಟು ನಾಲ್ಕು. ಅಂದ್ರೆ ಒಂದು ದಿನದ ಸ್ಯಾಲ್ರಿ ಎಷ್ಟಾಗ್ತದೆ?
ಒಂದು ದಿನದ ಸ್ಯಾಲ್ರಿ ಎಷ್ಟು ಆಗುತ್ತೆ ಇದು? ಒಂಬತ್ತು ಮೆನ್ನು ಏಳು ವುಮೆನ್ ಒಂದು ನಾಲ್ಕು ಸಾವಿರದ ಒಂದುನೂರು ಆಕೈತಿ. ನೋಡ್ರಿ, ಇದು ಇಕ್ವೇಶನ್ ಒಂದು ಆಗಿರಲಿ ರೀ, ಇದು ಎರಡು ಎರಡು ಆಗಿರಲಿ. ಇವು ಎರಡು ಇಕ್ವೇಶನನ್ನು ಇಕ್ವೇಟ್ ಮಾಡೋಣ. ಒಂಬತ್ತು men plus seven women is equal to ನಾಲ್ಕು ಸಾವಿರದ ಒಂದುನೂರು ಇವ್ರದ್ದು ಒಂದು ದಿವಸದ್ದು. ಇಲ್ಲಿ ಐದು ಮೆನ್ನು ಮತ್ತು ತ್ರೀ ವುಮೆನ್ನದ್ದು ಎಷ್ಟಾಗತ್ತೆ ರೀ ಇಲ್ಲಿ? ಎರಡು ಸಾವಿರದ ಒಂದುನೂರು ಬಂದೈತಿ. ನೋಡ್ರಿ, ಇಲ್ಲಿ ಮೆನ್ಗಳ ನಂಬರ್ ಸಂಖ್ಯೆ ಈಕ್ವಲ್ ಮಾಡ್ಕೊಳಕ್ಕೆ ಇದಕ್ಕೆ ಇಂಟು ಐದು ಮಾಡ್ತೀನಿ, ಇದಕ್ಕೆ ಒಂಬತ್ತು ಮಾಡ್ತೀನಿ. ಒಂಬತ್ತೈದು ನಲ್ವತ್ತೈದು ಮೆನ್ನು ಮೂವತ್ತೈದು ವುಮೆನ್ನು ಐದು ಇಪ್ಪತ್ತು ಸಾವಿರದ ಐನೂರು ಆಕೈತಿ ಇದು. ನಲ್ವತ್ತೈದು ಮೆನ್ನು ಪ್ಲಸ್ ಒಂಬತ್ತು ಮೂರಲೆ ಇಪ್ಪತ್ತೇಳು ವುಮೆನ್ is equal to ಹದಿನೆಂಟು ಸಾವಿರದ ಒಂಬೈನೂರು ಆಕೈತಿ. ಇಲ್ಲೇ ಪ್ಲಸ್ ಐತಿ, ಮೈನಸ್ ಮೈನಸ್ ಮಾಡೋಣ. ಇದು ಎಷ್ಟು ಆಗತ್ತೆ ರೀ? ಎಂಟು ವುಮೆನ್ is equal to ಹದಿನಾರು ನೂರು ಆಕೈತಿ. ವುಮೆನ್ ಎಷ್ಟು ಬರುತ್ತೆ ರೀ ಒಂದು ದಿವ್ಸದ? ಎರಡು ನೂರು ರೂಪಾಯಿ ಬರ್ತೈತಿ. ಆಮೇಲೆ ಮೆನ್ನಿಂದ ಎಷ್ಟು ಬರುತ್ತೆ ರೀ ಇಲ್ಲಿ? ಮೆನ್ನಿಂದ ಈ ಇಕ್ವೇಶನ್ ಒಳಗೆ ಆ್ಯಡ್ ಮಾಡೋಣ ರೀ. ಅಂದ್ರೆ five men plus three women equal to ಎರಡು ಸಾವಿರದ ಒಂದುನೂರು ಐತಿ. Five men plus three women into ಎರಡು ನೂರು is equal to ಎರಡು ಸಾವಿರದ ಒಂದುನೂರು ಆಗುತ್ತೆ. ನೋಡಿರಿ, ಹೊಳ್ಳಿ ಎಷ್ಟು ಬರ್ತೈತೆ ರೀ ಅದು ಇಲ್ಲಿ? ಅಂದ್ರೆ ಫೈವ್ ಮೆನ್ ಪ್ಲಸ್ ಆರುನೂರು is equal to ಎರಡು ಸಾವಿರದ ಒಂದುನೂರು. ಆರುನೂರು ಆಚೆ ಕಡೆ ಹೋದ್ರೆ ಎಷ್ಟು ಉಳಿತೈತಿ? ಹದಿನೈದು ನೂರು ರೂಪಾಯಿ ಉಳಿತೈತಿ. ಮೆನ್ is equal to ಮುನ್ನೂರು ಬರ್ತೈತಿ. ಮೆನ್ನಿಂದು ಮುನ್ನೂರು, ವುಮೆನ್ನಿಂದು ಎರಡುನೂರು ಬಂದೈತಿ ನಮಗೆ. ನೋಡ್ರಿ, ಇಲ್ಲಿ ಎಷ್ಟು ಮಂದಿ ಐತಿ ಇಲ್ಲಿ? ಎಂಟು ಮೆನ್ ಪ್ಲಸ್ ಫೈವ್ ವುಮೆನ್ ಎಷ್ಟಾಗತ್ತೆ ರೀ? ಎಂಟು ಮೆನ್ನಿಂದ ಇಲ್ಲಿ ಎಂಟು ಇಂಟು ಮುನ್ನೂರು ಪ್ಲಸ್ ಐದು ಇಂಟು ಎರಡುನೂರು ಅಂದ್ರೆ ಎರಡು ಸಾವಿರದ ನಾಲ್ಕುನೂರು ಪ್ಲಸ್ ಸಾವಿರ ಅಂದ್ರೆ ಒಂದು ದಿನದ ಇದು ಎಷ್ಟಾಗತ್ತೆ ರೀ ಇಲ್ಲಿ? ಮೂರು ಸಾವಿರದ ನಾಲ್ಕುನೂರು ಐತಿ. ಹಂಗತೆ ಇವರು ಮೂವತ್ತು ಸಾವಿರದ ಆರುನೂರು ಗಳಿಸಕ್ಕೆ ಎಷ್ಟು ದಿವಸ ಬೇಕಂತಂದು ಕೇಳ್ಯಾರ. ಮೂವತ್ತು ಸಾವಿರದ ಆರುನೂರಕ್ಕೆ ಎಷ್ಟು ದಿವಸ, ದಿನಗಳು ಎಷ್ಟು ಬೇಕ್ರಿ ಇಲ್ಲಿ? ಮೂವತ್ತು ಸಾವಿರದ ಆರುನೂರು ಡಿವೈಡೆಡ್ ಬೈ ಮೂರು ಸಾವಿರದ ನಾಲ್ಕುನೂರು. ಇದೊಂದು ಜೀರೋ ಜೀರೋ ಕ್ಯಾನ್ಸಲ್ ಮಾಡೋಣ. ಅಂದ್ರೆ ಒಂಬತ್ತು ದಿನದಾಗ ಮೂವತ್ತು ಸಾವಿರದ ಆರುನೂರು ರೂಪಾಯಿ ಗಳಿಸ್ತಾರೆ. ಅಂದ್ರೆ ಆಪ್ಷನ್ ಸಿ ಕರೆಕ್ಟ್ ಆಗೈತಿ. ಒಂದು ಯಂತ್ರದ ಮೌಲ್ಯವು ಪ್ರತಿ ವರ್ಷ ಹತ್ತು ಪರ್ಸೆಂಟ್ ರಷ್ಟು ಕಡಿಮೆ ಆಗುತ್ತದೆ. ಯಂತ್ರದ ಪ್ರಸ್ತುತ ವಯಸ್ಸು ಮೌಲ್ಯ ಎರಡು ಲಕ್ಷದ ಐವತ್ತು ಸಾವಿರ ಆಗುತ್ತೆ. ಎರಡು ವರ್ಷಗಳ ನಂತರ ಆ ಯಂತ್ರದ ಮೌಲ್ಯ ಎಷ್ಟು ಅಂತಂದು ಕೇಳಿದ್ರೆ ಇಲ್ಲಿ ನೋಡ್ರಿ, ಇದು ಬಿಫೋರ್, ಇದು ಆಫ್ಟರ್. ಹತ್ತು ಪರ್ಸೆಂಟ್ ವ್ಯಾಲ್ಯೂ ಏನಾಗತ್ತೆ ರೀ ಇಲ್ಲಿ? ಒನ್ ಬೈ ಟೆನ್ ಆಕತಿ. ಇಲ್ಲೇ ಕಡಿಮೆ ಆಗೋದ್ರಿಂದ ನೈನ್ ಬೈ ಟೆನ್ ಆಗಿರ್ತೈತಿ. ಅಂದ್ರೆ ಹತ್ತು ಇತ್ತಂದ್ರೆ ಆಮೇಲೆ ಒಂಬತ್ತು ಆಕತಿ. ಎರಡು ಸಲ ಆಗೈತೆ ರೀ ಇದು. ಹತ್ತು ಹತ್ತು ನೂರು, ಒಂಬೊಂಬಲೆ ಎಂಬತ್ತೊಂದು. ನೂರು ವ್ಯಾಲ್ಯೂ ಎಷ್ಟು ಕೊಟ್ಟನ್ರಿ ಇಲ್ಲಿ? ಎರಡು ಲಕ್ಷದ ಐವತ್ತು ಸಾವಿರ ಕೊಟ್ಟನಂದ್ರೆ ಎರಡು ಸಾವಿರದ ಐನೂರಲ್ಲೇ ಮಲ್ಟಿಪ್ಲೈ ಮಾಡಿದ್ರೆ ಎಂಬತ್ತೊಂದು ಇಂಟು ಎರಡು ಸಾವಿರದ ಐನೂರು ಮಾಡಿದ್ರೆ ಎಷ್ಟು ಬರ್ತೈತೆ ನಮ್ಗೆ? ಎರಡು ಲಕ್ಷದ ಎರಡು ಸಾವಿರದ ಐನೂರು ರೂಪಾಯಿ ಬರ್ತೈತಿ. ಅಂದ್ರೆ ಆಪ್ಷನ್ ಎಷ್ಟನೇದೈತಿ? ಎ ಐತಿ. ಅದು ಇನ್ನೊಂದು ಮೆಥಡ್ ನೋಡ್ರಿ ಇಲ್ಲಿ. ನೋಡ್ರಿ, ಒಂದಕ್ಕೆ ಎಷ್ಟು ಐತಿ ರೀ? ಎರಡು ಲಕ್ಷದ ಐವತ್ತು ಸಾವಿರ ಐತಿ. ಹತ್ತು ಪರ್ಸೆಂಟ್ ವರ್ಷ ಕಡಿಮೆ ಅಂದ್ರೆ nine by ten into nine by ten ಆಕೈತಿ. ಇದು ಜೀರೋ ಜೀರೋ ಕ್ಯಾನ್ಸಲ್ ಮಾಡಿದ್ರೆ ಇಲ್ಲಿ ಎಷ್ಟು ಬರ್ತೈತಿ? ಎರಡು ಸಾವಿರದ ಐನೂರು ಇಂಟು ಎಂಬತ್ತೊಂದು ಮಾಡಿದ್ರೆ ಎರಡು ಲಕ್ಷದ ಎರಡು ಸಾವಿರದ ಐನೂರು ರೂಪಾಯಿ ಬರ್ತೈತಿ. ಅಂದ್ರೆ ಒಂದು ವಸ್ತುವನ್ನು ಒಂದು ನಿರ್ದಿಷ್ಟ ಬೆಲೆಯಲ್ಲಿ ಮಾರಲಾಗಿದೆ. ಅದೇ ವಸ್ತುವನ್ನು ಫೋರ್ ಫಿಫ್ತ್ ಭಾಗದಲ್ಲಿ ಮಾರಿದರೆ ಹದಿನಾರು ಪರ್ಸೆಂಟ್ ನಷ್ಟ ಆಕೈತಿ. ಆಗ ಮೂಲ ಬೆಲೆ ಮಾರಿದರೆ ಎಷ್ಟು ಶೇಕಡ ಲಾಭ ಆಗುತ್ತೆ ಅಂತ ಕೇಳ್ಯಾರ. ಇಲ್ಲಿ ಫಾರ್ಮುಲಾ ನೋಡ್ರಿ, ಇಲ್ಲಿ cost price is equal to selling price into ನೂರು ಡಿವೈಡ್ ಬೈ ನೂರು ಮೈನಸ್ ಪರ್ಸೆಂಟೇಜ್ ಲಾಸ್ ಇರ್ತೈತಿ. ಹಂಗ ಇಲ್ಲಿ ಒರಿಜಿನಲ್ ಸೆಲ್ಲಿಂಗ್ ಪ್ರೈಸ್ ಏನಂತ ತೊಗೊಂಡ್ರಿ, ಇಲ್ಲಿ ಎಕ್ಸ್ ಅಂತ ತೊಗೊಂಡು ನಾವು. ಆಮೇಲೆ ಲೇ ಆಮೇಲೆ ಲೇಟರ್ ಸೆಲ್ಲಿಂಗ್ ಪ್ರೈಸ್ ಎಷ್ಟಾಗತ್ತೆ ರೀ? ಇಲ್ಲಿ ಫೋರ್ ಫಿಫ್ತ್ ಭಾಗಕ್ಕೆ ಮಾರೇನ ಅಂತಂದು ಕೇಳ್ಯಾರ. ಅಂದ್ರೆ ಎಕ್ಸ್ ಇದ್ದಿದ್ದು ಫೋರ್ ಫಿಫ್ತ್ ಮಾಡಿದ್ರೆ ಎಷ್ಟಾಗತ್ತೆ ರೀ? Four x divided by five ಆಗುತ್ತೆ. ಇಲ್ಲಿ ಕಾಸ್ಟ್ ಪ್ರೈಸ್ ಏನಾಕತ್ರಿ? ಇಲ್ಲಿ selling price four four x divided by five ಬಂದೈತಿ. ಆಮೇಲೆ hundred divided by hundred minus loss ಎಷ್ಟಾಗೈತಿ? ಹದಿನಾರು ಬಂದೈತಿ. ಅಂದ್ರೆ cost price is equal to four x divided by ಐದು ಇಂಟು ಇದು ಐದು ಒಂದಲೇ ಐದು ಇಪ್ಪತ್ತಲೇ ಒಂದು ಐದು ಇಪ್ಪತ್ತು ಡಿವೈಡೆಡ್ ಬೈ ಹದಿನಾರು ಇಂಟು ಮಾಡಿದ್ರೆ ಎಂಬತ್ನಾಲ್ಕು ಬರ್ತೈತಿ. ನಾಲ್ಕು ಒಂದೇ ನಾಲ್ಕು ಇಪ್ಪತ್ತೊಂದು. ಕಾಸ್ಟ್ ಪ್ರೈಸ್ ಎಷ್ಟಾಗತ್ತೆ ರೀ? ಈಗ ಇಪ್ಪತ್ತು ಡಿವೈಡ್ ಬೈ ಇಪ್ಪತ್ತೊಂದು ಎಕ್ಸ್ ಆಗಿರ್ತೈತಿ. ನಮ್ಗೆ ಕಾಸ್ಟ್ ಪ್ರೈಸ್ ಬಂತ್ರಿ. ಇಲ್ಲಿ ನಮ್ಗೆ ಗೇನ್ ಆಗೈತ್ರಿ. ಇಲ್ಲಿ ಗೇನ್ ಎಷ್ಟಾಗೈತ್ರಿ? ಇಲ್ಲಿ ಟೋಟಲ್ ಸೆಲ್ಲಿಂಗ್ ಪ್ರೈಸ್ ಎಕ್ಸ್ ಐತಿ. ಇಲ್ಲಿ ಎಕ್ಸ್ ಮೈನಸ್ ಅಂದ್ರೆ ಸೆಲ್ಲಿಂಗ್ ಪ್ರೈಸ್ ನಾವು ಕಾಸ್ಟ್ ಪ್ರೈಸ್ ಕಳೆದ ಗೇನ್ ಎಷ್ಟಾಗಿದೆ ಅನ್ನೋದು ಬರ್ತೈತಿ. ಅಂದ್ರೆ ಎಷ್ಟು? ಇಪ್ಪತ್ತೊಂದು ಎಕ್ಸ್ ಮೈನಸ್ ಇಪ್ಪತ್ತು ಎಕ್ಸ್ ಡಿವೈಡ್ ಬೈ ಇಪ್ಪತ್ತೊಂದು, ಅಂದ್ರೆ ಎಕ್ಸ್ ಡಿವೈಡ್ ಬೈ ಇಪ್ಪತ್ತೊಂದು ಗೇನ್ ಆಗೈತಿ ನಮ್ಗೆ. ನೋಡ್ರಿ, ಇಲ್ಲಿ ನಮಗೆ ಪರ್ಸೆಂಟೇಜ್ ಏನಂತಂದು ಕೇಳ್ಯಾರ. ಇಲ್ಲಿ ಪರ್ಸೆಂಟೇಜ್ ಏನಕತ್ರಿ? ಇಲ್ಲಿ ಪರ್ಸೆಂಟೇಜ್ ಗೇನ್ ಎಷ್ಟೈತ್ರಿ? ಇಲ್ಲಿ ಗೇನ್ ಎಕ್ಸ್ ಬೈ ಇಪ್ಪತ್ತೊಂದು ಐತಿ. ಇದ್ರದ್ದು ಕಾಸ್ಟ್ ಪ್ರೈಸ್ ಎಷ್ಟೈತ್ರಿ? ಇಪ್ಪತ್ತು ಡಿವೈಡ್ ಬೈ ಇಪ್ಪತ್ತೊಂದು ಎಕ್ಸ್ ಇಂಟು ನೂರು ಆಕೈತಿ. ಎಕ್ಸ್ ಡಿವೈಡ್ ಬೈ ಇಪ್ಪತ್ತೊಂದು ಇಂಟು ಇಪ್ಪತ್ತೊಂದು ಡಿವೈಡ್ ಬೈ ಇಪ್ಪತ್ತು ಎಕ್ಸ್ ಇಂಟು ನೂರು ಆಕೈತಿ. ಇಪ್ಪತ್ತೊಂದು ಇಪ್ಪತ್ತೊಂದು ಕ್ಯಾನ್ಸಲ್, ಇಪ್ಪತ್ತೊಂದು ಇಪ್ಪತ್ತೈದು, ಅಂದ್ರೆ ಐದು ಪರ್ಸೆಂಟೇಜ್ ಇರ್ತೈತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಗೈತಿ. ಒಬ್ಬ ತಯಾರಕನು ಒಂದು ವಸ್ತುವನ್ನು ಹೋಲ್ಸೇಲ್ಗೆ ಮಾರುತ್ತಾನೆ ಮತ್ತು ಹತ್ತು ಪರ್ಸೆಂಟ್ ಲಾಭ ಪಡಿತಾನೆ. ಅಂದ್ರೆ ಇಲ್ಲಿ ಮ್ಯಾನುಫ್ಯಾಕ್ಚರರ್ ಹೋಲ್ಸೇಲ್ ಅವರಿಗೆ ಹತ್ತು ಪರ್ಸೆಂಟ್ ಲಾಭದಲ್ಲಿ ಮಾರ್ತಾನೆ, ಅಂದ್ರೆ ಟೆನ್ ಟು ಲೆವೆನ್ ಆಗಿರ್ತೈತಿ. ಹೋಲ್ಸೇಲ್ ಆ ವಸ್ತುನ ರಿಟೇಲರ್ ಹನ್ನೆರಡು ಪರ್ಸೆಂಟ್ ಲಾಭದೊಂದಿಗೆ ಮಾರ್ತಾನೆ. ರಿಟೇಲರ್ಗೆ ಹನ್ನೆರಡು ಪರ್ಸೆಂಟ್ ಲಾಭ ಅಂದ್ರೆ ಎಷ್ಟು ಆಗುತ್ತೆ? ಹಂಡ್ರೆಡ್ ಅಂದ್ರೆ ಮೂರು ರೂಪಾಯಿ ಇಪ್ಪತ್ತೈದು, ಅಂದ್ರೆ ಇಪ್ಪತ್ತೆಂಟು ರೂಪಾಯಿ ಇಪ್ಪತ್ತೈದು ಆಗಿರ್ತೈತಿ. ಇಲ್ಲಿ ಈ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಆಗೈತಿ. ಆಮೇಲೆ ರಿಟೇಲರ್ ಆ ವಸ್ತುನ ಗ್ರಾಹಕರಿಗೆ ಹದಿನೈದು ಪರ್ಸೆಂಟ್ ಲಾಭದಲ್ಲಿ ಪಡಿತಾನೆ. ಅಂದ್ರೆ ಕಸ್ಟಮರಿಗೆ ಎಷ್ಟು? ಹದಿನೈದು ಪರ್ಸೆಂಟ್ ಲಾಭ ಅಂದ್ರೆ ಇಪ್ಪತ್ತರಿಂದ ಇಪ್ಪತ್ತ್ಮೂರು ಆಕೈತಿ. ಇದು ಇಪ್ಪತ್ತೆಂಟು ಮೊದಲು ಇದು ನಂಬರ್ ಬರ್ಕೊಂಡ್ರಿ. ಇಲ್ಲಿ ಇದು ಇಪ್ಪತ್ತೈದು ಆಕೈತಿ. ನಾಲ್ಕೈದು ಇಪ್ಪತ್ತು, ನಾಲ್ಕೈದು ಇಪ್ಪತ್ತು, ನಾಲ್ಕೈದು ಇಪ್ಪತ್ತು, ನಾಲ್ಕು ಏಳು ಇಪ್ಪತ್ತೆಂಟು ಆಗುತ್ತೆ. ಇದು ನೋಡ್ರಿ, ಮಲ್ಟಿಪ್ಲೈ ಮಾಡೋಣ. ಇದು ಹನ್ನೆರಡು ನೂರ ಐವತ್ತು ಬರ್ತೈತಿ ಮ್ಯಾನುಫ್ಯಾಕ್ಚರು. ಹೋಲ್ಸೇಲ್ ಅವ್ರಿಗೆ ಹದಿಮೂರು ನೂರ ಎಪ್ಪತ್ತೈದು, ಇಲ್ಲಿ ರಿಟೇಲರ್ ಹದಿನೈದು ನೂರ ನಲ್ವತ್ತು, ಕಸ್ಟಮರ್ದು ರೇಷಿಯೋ ಎಷ್ಟು ಬಂತು? ಹದಿನೇಳು ನೂರ ಎಪ್ಪತ್ತೊಂದು. ಈ ಹದಿನೇಳು ನೂರ ಎಪ್ಪತ್ತೊಂದರ ವ್ಯಾಲ್ಯೂ ಎಷ್ಟು ಕೊಟ್ಟಾನು? ಇಪ್ಪತ್ತೊಂದು ಸಾವಿರದ ಏಳ್ನೂರ ಐವತ್ತೆರಡು ಆಕೈತಿ. ಅಂದ್ರೆ ಎಷ್ಟು? ಹನ್ನೆರಡೇ ಆಗಿರ್ತೈತಿ. ನಮ್ಗೆ ಮ್ಯಾನುಫ್ಯಾಕ್ಚರಿಗೆ ವ್ಯಾಲ್ಯೂ ಎಷ್ಟು ಅಂತಂತಂದ್ರೆ ಮ್ಯಾನುಫ್ಯಾಕ್ಚರಿಗೆ ಹನ್ನೆರಡು ನೂರ ಐವತ್ತು ಇಂಟು ಹನ್ನೆರಡು ಮಾಡಿದ್ರೆ ನಮ್ಗೆ ಎಷ್ಟು ಬರುತ್ತೆ ರೀ? ಹದಿನೈದು ಸಾವಿರ ರೂಪಾಯಿ ಬರ್ತೈತಿ. ಅಂದ್ರೆ ಆಪ್ಷನ್ ಡಿ ಕರೆಕ್ಟ್ ಆಕೈತಿ.
ಒಬ್ಬ ವ್ಯಕ್ತಿ ಒಂದು ಪ್ರಯಾಣವನ್ನು ಹನ್ನೆರಡು ಗಂಟೆಯಲ್ಲಿ ಪೂರ್ಣಗೊಳಿಸ್ತಾನೆ. ಅಂದ್ರೆ ಟೈಮ್ ಎಲ್ಲಿ ಎಷ್ಟೈತ್ರಿ ಇಲ್ಲಿ? ಹನ್ನೆರಡು ತಾಸು. ಪ್ರಯಾಣದ ಮೊದಲಾರ್ಧವನ್ನು ಇಪ್ಪತ್ತೊಂದು ಕಿಲೋಮೀಟರ್ ಪರ್ ಅವರ್ ಅಂತಂದು ಟೋಟಲ್ ಡಿಸ್ಟೆನ್ಸ್ ನಾನು ಟೋಟಲ್ ಡಿಸ್ಟೆನ್ಸ್ ಟು ಎಕ್ಸ್ ಅಂತ ತೊಗೊತೀನಿ. ಮೊದಲಕ್ಕ ಅರ್ಧ ಅಂದ್ರೆ ಎಷ್ಟಾಗತ್ತೆ ರೀ? ಎಕ್ಸ್ ಆಗುತ್ತೆ. ಆಮೇಲೆ ಉಳಿದಿದ್ದು ಎಕ್ಸ್ ಆಗುತ್ತೆ. ಹಾಗೂ ಎರಡನೇ ಅರ್ಧವನ್ನು ಇಪ್ಪತ್ನಾಲ್ಕು ಕಿಲೋಮೀಟರ್ ಪರ್ ಅವರ್ ಮತ್ತು ಮೊದಲನೇದು ಇಪ್ಪತ್ತೊಂದು ಕಿಲೋಮೀಟರ್ ಪರ್ ಅವರ್ ಅಂತ ಕೊಟ್ಟಾನ. ಅಂದ್ರೆ ಇಲ್ಲಿ ಟೋಟಲ್ ಟೈಮು ಹನ್ನೆರಡು ಗಂಟೆ ಕೊಟ್ಟು ನೋಡ್ರಿ. ಇಲ್ಲಿ ಮೊದಲನೇದು ಅರ್ಧ ಎಕ್ಸ್ ಬೈ ಇಪ್ಪತ್ತೊಂದು ಕಿಲೋಮೀಟರ್ ಪರ್ ಅವರ್, ಇನ್ನೊಂದು ಅರ್ಧ ಎಷ್ಟಾಗೈತ್ರಿ? ಇಪ್ಪತ್ನಾಲ್ಕು kilometre per hour. Total time ಎಷ್ಟು ಕೊಟ್ಟಾನ? ಹನ್ನೆರಡು ತಾಸು ಕೊಟ್ಟಾನ. ಇವೆರಡರದ್ದು ಎಲ್ ಸಿ ಎಮ್ ಎಷ್ಟಾಗತ್ತೆ ರೀ? ನೂರ ಅರವತ್ತೆಂಟು ಆಕತಿ. ಇಪ್ಪತ್ತೊಂದು ಎಂಟ್ಲಿ ಇಪ್ಪತ್ನಾಲ್ಕು ಏಳೇ ಆಗುತ್ತೆ. ಅಂದ್ರೆ ಎಂಟು ಎಕ್ಸ್ ಪ್ಲಸ್ ಏಳು ಎಕ್ಸ್ is equal to ಹನ್ನೆರಡು ಆಕತಿ. ಹದಿನೈದು ಎಕ್ಸ್ is equal to ಹನ್ನೆರಡು ಇಂಟು ನೂರ ಅರವತ್ತೆಂಟು ಆಕತಿ. ಎಕ್ಸ್ is equal to ಹನ್ನೆರಡು ಇಂಟು ನೂರ ಅರವತ್ತೆಂಟು ಡಿವೈಡ್ ಬೈ ಹದಿನೈದು. ಎಕ್ಸ್ ವ್ಯಾಲ್ಯೂ ಎಷ್ಟು ಬಂತ್ರಿ ಇಲ್ಲಿ? ನೂರ ಮೂವತ್ತ್ನಾಲ್ಕು ಪಾಯಿಂಟ್ ನಾಲ್ಕು ಬರ್ತೈತಿ. ನಮಗೆ ಟೋಟಲ್ ಡಿಸ್ಟೆನ್ಸ್ ಎಷ್ಟೈತ್ರಿ ಇಲ್ಲಿ? ಟೋಟಲ್ ಡಿಸ್ಟೆನ್ಸ್ ನಮ್ಗೆ ಟು ಎಕ್ಸ್ ಐತಿ. ಅಂದ್ರೆ ಟೂ ಇಂಟು ನೂರ ಮೂವತ್ತ್ನಾಲ್ಕು ಪಾಯಿಂಟ್ ನಾಲ್ಕು ಮಾಡಿದ್ರೆ ಎಷ್ಟು ಬರ್ತೈತಿ ಇಲ್ಲಿ? ಎರಡುನೂರ ಅರವತ್ತೆಂಟು ಪಾಯಿಂಟ್ ಎಂಟು ಕಿಲೋಮೀಟ್ರ್ ಬರ್ತೈತಿ. ಅಂದ್ರೆ ಆಪ್ಷನ್ ಬಿ ಕರೆಕ್ಟ್ ಆಕೈತಿ. ನೋಡ್ರಿ, ಒಬ್ಬ ಅಂಗಡಿ ಮೂವತ್ತು ಪರ್ಸೆಂಟ್ ಮತ್ತು ಇಪ್ಪತ್ತೈದು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾನೆ. ಅದರದ್ದು ಮಾರ್ಕ್ ಪ್ರೈಸ್ ಹನ್ನೆರಡು ನೂರು ಇದ್ರೆ ಅದರ ಸೆಲ್ಲಿಂಗ್ ಪ್ರೈಸ್ ಎಷ್ಟು ಅಂತ ನೋಡೋಣ. Selling price is equal to mark price into percentage of discount ಐತಿ. ಮಾರ್ಕ್ ಪ್ರೈಸ್ ಹನ್ನೆರಡು ನೂರು ಐತಿ. ಪರ್ಸೆಂಟೇಜ್ ಒಂದೇದು ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ರೆ ಏಳು ಬೈ ಹತ್ತು ಆಗುತ್ತೆ. ಇಪ್ಪತ್ತೈದು ಪರ್ಸೆಂಟೇಜ್ ಡಿಸ್ಕೌಂಟ್ ಕೊಟ್ರೆ ತ್ರೀ ಬೈ ಫೋರ್ ಆಗುತ್ತೆ. ನಾಲ್ಕು ಜೀರೋ ಜೀರೋ ನಾಲ್ಕು ಮೂರಲೆ ನಾಲ್ಕು ಮೂವತ್ತಲೆ ಅಂದ್ರೆ ಮೂರು ಮೂರಲೆ ಒಂಬತ್ತು ಏಳು ಮತ್ತು ಆರುನೂರ ಮೂವತ್ತು ರೂಪಾಯಿ ಸೆಲ್ಲಿಂಗ್ ಪ್ರೈಸ್ ಆಕೈತಿ. ಅಂದ್ರೆ ಆಪ್ಷನ್ ಎ ಕರೆಕ್ಟ್ ಆಕೈತಿ. ಒಂದು ನಿರ್ದಿಷ್ಟ ಮೊತ್ತ ಕಂಪೌಂಡ್ ಇಂಟ್ರೆಸ್ಟ್ನಾಗ ಎರಡು ವರ್ಷಗಳಲ್ಲಿ ಡಬಲ್ ಆಕಂತ ಕೊಟ್ಟಾರ. ಪ್ರಿನ್ಸಿಪಲ್ ಇದ್ದಿದ್ದು ಅಮೌಂಟ್ ಡಬಲ್ ಆಕೈತಿ, ಒಂದು ಇದ್ದಿದ್ದು ಎರಡು ಆಕೈತಿ. ಎಷ್ಟು ವರ್ಷ ಬೇಕ್ರಿ ಇದಕ್ಕೆ? ಎರಡು ವರ್ಷ ಬೇಕು. ಅದ ಅಮ ಅದ ಬಡ್ಡಿ ಬರುವಾಗ ಆ ಮೊತ್ತ ನಾಲ್ಕು ನಾಲ್ಕು ಆಗಕ್ಕೆ ಅಂದ್ರೆ ಪ್ರಿನ್ಸಿಪಲ್ ಟು ಒಂದು ಇದ್ದಿದ್ದು ನಾಲ್ಕು ಆಗಕ್ಕೆ ಎಷ್ಟು ವರ್ಷ ಬೇಕಂತ ಕೇಳ್ಯಾರ. ಇಲ್ಲಿ ಪ್ರಿನ್ಸಿಪಲ್ ಟು ಅಮೌಂಟ್ ನೋಡ್ರಿ, ಇದು ಒಂದು ಇದ್ದಿದ್ದು ಅಮೌಂಟ್ ಟು ಟು ನಾಲ್ಕು ಇದ್ದಿದ್ದನ್ನ ಟೂ ಸ್ಕ್ವೇರ್ ಮಾಡ್ತೀನಿ ನೋಡ್ರಿ. ಇಲ್ಲಿ ಇಲ್ಲಿ ಒಂದು ಇದ್ದಿದ್ದಕ್ಕೆ ಎಷ್ಟು ಬಂದೈತಿ? ಇಲ್ಲಿ ಟೂ ಇಯರ್ಸ್ ಬಂದೈತಿ. ಇದು ವ್ಯಾಲ್ಯೂ ಎಷ್ಟು ಐತ್ರಿ? ಇಲ್ಲಿ ಟೂ ಐತಿ. ಅಂದ್ರೆ ಟೂ ಇಂಟು ಟೂ ಮಾಡಿದ್ರೆ ಎಷ್ಟು ಬರ್ತೈತಿ? ನಾಲ್ಕು ವರ್ಷ ಬರ್ತೈತಿ. ಅಂದ್ರೆ ಆಪ್ಷನ್ ಬಿ ಕರೆಕ್ಟ್ ಆಕೈತಿ. ಒಂದು ಘನಾಕಾರದ ಲೋಹದ ಥಿಕ್ನೆಸ್ ಅಗಲ ಮತ್ತು ಉದ್ದ ಕೊಟ್ರ ಅಂದ್ರೆ ಲೆಂತ್ ಎಷ್ಟೈತ್ರಿ? ಒನ್ ಸೆಂಟಿಮೀಟರ್, ಬ್ರೆಡ್ತ್ ಒಂಬತ್ತು, ಹೈಟ್ ಎಂಬತ್ತೊಂದು ಆಗೈತಿ. ವಾಲ್ಯೂಮ್ ಆಫ್ ಕ್ಯೂಬಾಯ್ಡ್ ಫಾರ್ಮುಲಾ ಏನೈತ್ರಿ? Length into breadth into height ಆಕೈತಿ. ಒಂದು ಇಂಟು ಒಂಬತ್ತು ಇಂಟು ಎಂಬತ್ತೊಂದು ಮಾಡಿದ್ರೆ ಎಷ್ಟು ಬರ್ತೈತಿ? ಏಳ್ನೂರ ಇಪ್ಪತ್ತೊಂಬತ್ತು ಸೆಂಟಿಮೀಟರ್ ಕ್ಯೂಬ್ ಬರ್ತೈತಿ. ಮತ್ತು ಅದನ್ನು ಕರಗಿಸಿ ಒಂದು ಘನವನ್ನು ರೂಪಿಸಲಾಗಿದೆ. ನೋಡ್ರಿ, ಇಲ್ಲಿ ವಾಲ್ಯೂಮ್ ಆಫ್ ಕ್ಯೂಬ್ ಏನಾಕತ್ರಿ? ವಾಲ್ಯೂಮ್ ಆಫ್ ಕ್ಯೂಬ್ ಫಾರ್ಮುಲಾ ಇಲ್ಲಿ ಎ ಕ್ಯೂಬ್ ಆಗುತ್ತೆ. ಇಲ್ಲಿ ಎ ಕ್ಯೂಬ್ ಎಷ್ಟು ಬಂದೈತ್ರಿ? ಇಲ್ಲಿ ಇದನ್ನ ಕರಗಿಸಿ ಇದನ್ನ ಮಾಡಿದ್ರೆ ಏಳ್ನೂರ ಇಪ್ಪತ್ತೊಂಬತ್ತು ಬಂದೈತಿ. ಇದು ಎಷ್ಟಾಗತ್ರಿ? ಎದು.
ಇದು ಎ ವ್ಯಾಲ್ಯೂ ಎಷ್ಟು ಬರ್ತೈತಿ ರೀ? ಇದು ಇದು ಒಂಬತ್ತು ಬರ್ತೈತಿ. ನಮ್ಗೆ ಆ ಗಣದ ಒಟ್ಟು ತಳಭಾಗ ಮೇಲೆ ಪ್ರದೇಶ ಎಷ್ಟು ಅಂತ ಕೇಳ, ಟೋಟಲ್ ಸರ್ಫೇಸ್ ಏರಿಯಾ ಏನಂತ ಕೇಳೋಣ ಇಲ್ಲಿ. ಟೋಟಲ್ ಸರ್ಫೇಸ್ ಏರಿಯಾ ಫಾರ್ಮುಲಾ ಏನಾಕೈತ್ರಿ ಇಲ್ಲಿ? Total area formula six A square ಆಕೈತಿ. ಅಂದ್ರೆ ಸಿಕ್ಸ್ ಇಂಟು ಒಂಬತ್ತು ಇಂಟು ಒಂಬತ್ತು ಎಷ್ಟು ಬರ್ತೈತಿ? ನಾಲ್ಕುನೂರ ಎಂಬತ್ತಾರು ಬರ್ತೈತಿ. ಅಂದ್ರೆ ಆಪ್ಷನ್ ಬಿ ಕರೆಕ್ಟ್ ಆಗೈತಿ. ಒಂದು ನಿರ್ದಿಷ್ಟ ಮೊತ್ತವು ನಾಲ್ಕು ಪಾಯಿಂಟ್ ಐದು ವರ್ಷಗಳಲ್ಲಿ ಎಂಟು ಪಾಯಿಂಟ್ ಐದು ವಾರ್ಷಿಕ ಸರಳ ಬಡ್ಡಿಯಲ್ಲಿ ಎಂಟು ಸಾವಿರದ ಐನೂರ ಎಪ್ಪತ್ತೊಂದು ಪಾಯಿಂಟ್ ಫೈವ್ ಆಗುತ್ತೆ. ಅಂದ್ರೆ ಅಮೌಂಟ್ ಎಷ್ಟು ಕೊಟ್ಟಾನ್ರಿ ಇಲ್ಲಿ? ಎಂಟು ಸಾವಿರದ ಐನೂರ ಎಪ್ಪತ್ತೊಂದು ಪಾಯಿಂಟ್ ಫೈವ್. ಇಲ್ಲಿ ರೇಟ್ ಎಷ್ಟು ಕೊಟ್ಟಾನ? ಎಂಟು ಪಾಯಿಂಟ್ ಐದು ಪರ್ಸೆಂಟು, ಟೈಮು ನಾಲ್ಕು ಪಾಯಿಂಟ್ ಐದು ವರ್ಷ. ಅಮೌಂಟ್ ಏನಾಗುತ್ತೆ ಇಲ್ಲಿ? ಪ್ರಿನ್ಸಿಪಲ್ ಪ್ಲಸ್ ಸಿಂಪಲ್ ಇಂಟ್ರೆಸ್ಟ್ ಆಗಿರ್ತೈತಿ. ಇಲ್ಲಿ ಅಮೌಂಟ್ ಎಂಟು ಸಾವಿರದ ಐನೂರ ಎಪ್ಪತ್ತೊಂದು ಪಾಯಿಂಟ್ ಐದು ಐತಿ. ಇಲ್ಲಿ principal plus S I formula ಏನಾಗುತ್ತೆ? Principal plus rate into time divide by ನೂರಾಗಿರ್ತೈತಿ. ಅಂದ್ರೆ ಪ್ರಿನ್ಸಿಪಲ್ ಪ್ಲಸ್ ಪ್ರಿನ್ಸಿಪಲ್ ರೇಟ್ ಎಂಟು ಪಾಯಿಂಟ್ ಐದು time four point five divide by ನೂರಾಗಿರ್ತೈತಿ. ನೋಡಿ, ಎಂಟು ಸಾವಿರದ ಐನೂರ ಎಪ್ಪತ್ತೊಂದು ಪಾಯಿಂಟ್ ಐದು is equal to principal plus ಇದು ಎಷ್ಟಾಗತ್ತೆ ರೀ? ಮೂವತ್ತೆಂಟು ಪಾಯಿಂಟ್ ಇಪ್ಪತ್ತೈದು ಪಿ ಡಿವೈಡ್ ಬೈ ನೂರಾಗತ್ತೆ. ಎಲ್ ಸಿ ಎಮ್ ತೊಗೊಂಡ್ರೆ ನೂರ ಮೂವತ್ತೆಂಟು ನೂರು ಪಿ ಪ್ಲಸ್ ಮೂವತ್ತೆಂಟು ಪಾಯಿಂಟ್ ಇಪ್ಪತ್ತೈದು ಪಿ. ಇದು ಈ ಸೈಡ್ ಬಂದ್ರೆ ಎಷ್ಟಾಗುತ್ತೆ ರೀ? ಎಂಟು ಸಾವಿರ ಎಂಟು ಲಕ್ಷದ ಐವತ್ತೇಳು ಸಾವಿರದ ಒಂದು ನೂರ ಐವತ್ತಾಗಿರ್ತೈತಿ. ಟೋಟಲು ನೂರ ಮೂವತ್ತೆಂಟು point two five P is equal to ಎಂಟು ಲಕ್ಷದ ಐವತ್ತೇಳು ಸಾವಿರದ ಒಂದು ನೂರ ಐವತ್ತಾಗುತ್ತೆ. ಪಿ is equal to ಎಂಟು ಲಕ್ಷದ ಐವತ್ತೇಳು ಸಾವಿರದ ಒಂದುನೂರ ಐವತ್ತು ಡಿವೈಡ್ ಬೈ ನೂರ ಮೂವತ್ತೆಂಟು ಪಾಯಿಂಟ್ ಇಪ್ಪತ್ತೈದು ಮಾಡಿದ್ರೆ ಪ್ರಿನ್ಸಿಪಲ್ ಎಷ್ಟು ಬರ್ತೈತಿ ಇಲ್ಲಿ? ಆರು ಸಾವಿರದ ಏಳ್ನೂರು ರೂಪಾಯಿ ಬರ್ತೈತಿ. ನಮ್ಗೆ ಅದೇ ಮೊತ್ತಕ್ಕೆ ಹತ್ತು ಪಾಯಿಂಟ್ ಐದು ಪರ್ಸೆಂಟ್ ವಾರ್ಷಿಕ ಸರಳ ಬಡ್ಡಿಯಲ್ಲಿ ಸಿಕ್ಸ್ ಪಾಯಿಂಟ್ ಸಿಕ್ಸ್ ವರ್ಷಗಳ ಬಡ್ಡಿ ಎಕ್ಸ್ ಆಗುತ್ತೆ. ಹಂಗಾರೆ ಎಕ್ಸ್ ವ್ಯಾಲ್ಯೂ ಏನಂತ ಕೇಳ್ಯಾರ ಇಲ್ಲಿ. ನೋಡ್ರಿ, ಬಡ್ಡಿ ಏನು ಬರ್ತಂತ ಕೇಳ್ಯಾನ ಹೊಳ್ಳಿ ಇಲ್ಲಿ. Simple interest is equal to simple interest is equal to ಆರು ಸಾವಿರದ ಏಳ್ನೂರು ಇಂಟು ಇಲ್ಲಿ ಹತ್ತು ಪಾಯಿಂಟ್ ಫೈವ್ ಇದ್ದಿದ್ದು ನಾನು ಏನಾಗುತ್ತೆ ರೀ? ಇದು twenty one divide by two ಆಗುತ್ತೆ, into twenty one divide by two. ಆಮೇಲೆ ಆರು ಪಾಯಿಂಟ್ ಆರು ಆರು ಇದ್ದಿದ್ದು six six ratio two by three ಆಗಿರ್ತೈತಿ. ಅಂದ್ರೆ ಎಷ್ಟಾಗುತ್ತೆ ರೀ ಅದು? ಅದು ಆರು ಮೂರಲೆ ಹದಿನೆಂಟು, ಹದಿನೆಂಟು ಎರಡು ಇಪ್ಪತ್ತು, ಇಪ್ಪತ್ತು ಡಿವೈಡ್ ಬೈ ಮೂರು ಆಗುತ್ತೆ. ಡಿವೈಡ್ ಬೈ ನೂರು, ಜೀರೋ ಜೀರೋ ಮೂರು ಏಳು ಇಪ್ಪತ್ತೊಂದು, ಎರಡು ಹತ್ತಲೆ. Simple interest is equal to ಅರವತ್ತೆರಡು ಇಂಟು ಏಳು ಇಂಟು ಹತ್ತು ಮಾಡಿದ್ರೆ ಎಷ್ಟು ಬಂತು ಇದು ಇಂಟ್ರೆಸ್ಟ್? ನಾಲ್ಕು ಸಾವಿರದ ಮುನ್ನೂರ ನಲ್ವತ್ತು ರೂಪಾಯಿ ಬರ್ತೈತೆ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗತ್ತೆ. X percent of Y is equal to ನೂರು ಅಂತ ಕೊಟ್ಟಾನ. X percent of Y is equal to ನೂರು ಅಂದ್ರೆ X into Y divide by ನೂರು is equal to ಒಂದು ನೂರು ಆಗುತ್ತೆ. ಎಕ್ಸ್ ಇಂಟು ವೈ ಏನಾಗುತ್ತೆ ಇಲ್ಲಿ? ಹತ್ತು ಸಾವಿರ ಬರ್ತೈತಿ.
ಆಮೇಲೆ ಜೆಡ್ ರ Y percentage of Y is equal to ನಾಲ್ಕುನೂರು ಕೊಟ್ಟನ. ಒಂದು ಪರ್ಸೆಂಟೇಜ್ ತೆಗಿಯೋಕೆ Z into Y divide by ನೂರು is equal to ನಾಲ್ಕುನೂರು ಆಕೈತಿ. ಜೆಡ್ ಇಂಟು ವೈ ಏನಾಗೈತಿ? ನಲ್ವತ್ತು ಸಾವಿರ ಬರ್ತೈತಿ. ನಮ್ಗೆ ಎಕ್ಸ್ ಮತ್ತು ಜೆಡ್ ನಡುವಿನ ರೇಷಿಯೋ ಏನಂತ ಅಂತೀನಿ, ಎಕ್ಸ್ ರೇಷಿಯೋ ಜೆಡ್ ಏನಾಗುತ್ತೆ ಅಂತ ಕೇಳೋಣ ಇಲ್ಲಿ. ಅಂದ್ರೆ ನೋಡಿ, X Y is equal to ಹತ್ತು ಸಾವಿರ ಐತಿ. ಇದನ್ನು divided by Z into Y ಮಾಡಿದ್ರೆ ಎಷ್ಟು ಬರ್ತೈತಿ? ವೈ ವೈ ಕ್ಯಾನ್ಸಲ್ ಆಗುತ್ತೆ, zero zero. X by Z is equal to one by four ಆಗುತ್ತೆ. ಅಂದ್ರೆ ಒಂದು ರೇಷಿಯೋ ನಾಲ್ಕು ಈ ಕರೆಕ್ಟ್ ಆಗುತ್ತೆ. ಒಂದು ಶಾಲೆಯಲ್ಲಿ ಆರು, ಏಳು, ಎಂಟನೇ ತರಗತಿ ವಿದ್ಯಾರ್ಥಿಗಳ ಸಂಖ್ಯೆಗಳು ಕ್ರಮವಾಗಿ ನೂರ ಇಪ್ಪತ್ತು, ನೂರೈವತ್ತು, ನೂರ ಮೂವತ್ತು ಆಗಿತ್ತು ಅಂತ ಅಂದ್ಬಿಟ್ಟು. ಇಲ್ಲಿ ಆರನೇತ್ತು, ಏಳನೇತ್ತು, ಎಂಟನೇತ್ತು ಎಷ್ಟೈತ್ರಿ? ನೂರ ಇಪ್ಪತ್ತೈತಿ, ನೂರ ಐವತ್ತೈತಿ, ನೂರ ಮೂವತ್ತು. ನಂತರ ಆರನೇ ಮತ್ತು ಏಳನೇ ತರಗತಿಯ ಹತ್ತು ವಿದ್ಯಾರ್ಥಿಗಳು ಸೇರಿಸಲಾಗಿತ್ತು. ಅಂದ್ರೆ ಹತ್ತು ವಿದ್ಯಾರ್ಥಿಗಳನ್ನು ಸೇರಿಸ್ತಾರೆ, ಪ್ಲಸ್ ಹತ್ತು ಮಾಡ್ತೈತಿ. ಮತ್ತು ಎಂಟನೇ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳು ವರ್ಗಾಯಿಸಲಾಯಿತು ಅಂತ ಟ್ರಾನ್ಸ್ಫರ್ ಕೊಟ್ಟರೆ ಮೈನಸ್ ಹತ್ತು ಆಕೈತಿ. ಯಾವುದೇ ಇನ್ನಷ್ಟು ಪ್ರವೇಶ ಅಥವಾ ವಿನಿಮಯ ವರ್ಗಾವಣೆ ನಡೆಯುವುದಿಲ್ಲ ಎಂದು ಎನಿಸಿದರೆ ಆರಂಭ ಮತ್ತು ಅಂತ್ಯದ ವಿದ್ಯಾರ್ಥಿಗಳ ಸಂಖ್ಯೆ ಅನುಪಾತ ಎಷ್ಟು ಅಂತ ಕೇಳ್ಯಾರ ಇಲ್ಲಿ. ಇದು ಎಷ್ಟಾಗತ್ತೆ ಇದು? ನೂರ ಮೂವತ್ತು, ನೂರ ಅರವತ್ತು, ಇದು ನೂರ ಇಪ್ಪತ್ತಾಗುತ್ತೆ. ಮೊದಲು ಎಷ್ಟು ಐತ್ರಿ ಇಲ್ಲಿ? ಮೊದಲ ನೂರ ಇಪ್ಪತ್ತು ಪ್ಲಸ್ ನೂರ ಐವತ್ತು ಪ್ಲಸ್ ನೂರ ಮೂವತ್ತು ಮಾಡಿದ್ರೆ ಎಷ್ಟಾಗುತ್ತೆ ಟೋಟಲ್? ಇದು ನಾಲ್ಕುನೂರು ಆಗುತ್ತೆ. ಇದು ಆಮೇಲೆ ನೋಡ್ರಿ, ನೂರ ಮೂವತ್ತು ಪ್ಲಸ್ ನೂರ ಅರವತ್ತು ಪ್ಲಸ್ ನೂರ ಇಪ್ಪತ್ತು ಮಾಡಿದ್ರೆ ನಾಲ್ಕುನೂರ ಹತ್ತು ಆಗುತ್ತೆ. ರೇಷಿಯೋ ಏನಾಗ್ತದೆ? ಜೀರೋ ಜೀರೋ ಕ್ಯಾನ್ಸಲ್ ಆದ್ರೆ ನಲವತ್ತು ರೇಷಿಯೋ ನಲವತ್ತೊಂದು ಬರ್ತೈತಿ. ಅಂದ್ರೆ ಆಪ್ಷನ್ ಸಿ ಕರೆಕ್ಟ್ ಆಗುತ್ತೆ. ಒಂದು ಆಯತಾಕಾರದ ಕ್ಷೇತ್ರದ ಉದ್ದ ಮತ್ತು ಅಗಲದ ರೇಷಿಯೋ ಕೊಟ್ಟಾರ ಫೋರ್ ಇಷ್ಟು ತ್ರೀ ಅಂತಂದು. ಲೆಂತ್ ಎಷ್ಟೈತ್ರಿ? ಫೋರ್ ಎಕ್ಸ್ ಆಗುತ್ತೆ. ಬ್ರೆಡ್ತ್ ತ್ರೀ ಐತಿ, ಅಂದ್ರೆ ತ್ರೀ ಎಕ್ಸ್ ತೊಗೊಂತೀವಿ. ಏರಿಯಾ ಏನಾಗತ್ತೆ ಇಲ್ಲಿ? ಲೆಂತ್ ಇಂಟು ಬ್ರೆಡ್ತ್ ಆಗುತ್ತೆ. ಅಂದ್ರೆ four x into three x ಮಾಡಿದ್ರೆ ಏರಿಯಾ ಏನಾಗತ್ತೆ? ಟ್ವೆಲ್ವ್ ಎಕ್ಸ್ ಸ್ಕ್ವೇರ್ ಬಂದಿರ್ತೈತಿ. ಪ್ರತಿ ಮೀಟ್ರಿಗೆ ಎರಡು ರೂಪಾಯಿ ಅಂತಂದ್ರೆ ಇಲ್ಲಿ ಇಲ್ಲಿ ಟೋಟಲ್ ಏರಿಯಾ ಎಷ್ಟಿರ್ತದೆ? ಹನ್ನೆರಡು ಎಕ್ಸ್ ಇರ್ತೈತಿ. ಅಂದ್ರೆ ಪ್ರತಿ ಮೀಟ್ರಿಗೆ ಎರಡು ರೂಪಾಯಿ ಅಂದ್ರೆ ಟೂ ಇಂಟು ಹನ್ನೆರಡು x square is equal to ಒಟ್ಟು ಅಮೌಂಟ್ ಎಷ್ಟೈತ್ರಿ ಇಲ್ಲಿ? ಆರುನೂರು ರೂಪಾಯಿ ಬಂದೈತಿ. ಅಂದ್ರೆ ಇಪ್ಪತ್ನಾಲ್ಕು x square is equal to ಆರುನೂರು ರೂಪಾಯಿ. ಇಪ್ಪತ್ನಾಲ್ಕು ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು, x square is equal to ಇಪ್ಪತ್ತೈದು ಬರುತ್ತೆ. ಎಕ್ಸ್ ವ್ಯಾಲ್ಯೂ ಏನಾಗತ್ತೆ? ಐದು ಆಕೈತಿ. ನಮ್ಗೆ ಆ ಕ್ಷೇತ್ರದ ಉದ್ದ ಏನಂತ ಹೇಳೋಣ. ಉದ್ದದ ವ್ಯಾಲ್ಯೂ ಏನೈತಿ? ಫೋರ್ ಎಕ್ಸ್ ಐತಿ. ಫೋರ್ ಇಂಟು ಎಕ್ಸ್ ವ್ಯಾಲ್ಯೂ ಐದು ಬಂದೈತಿ, ಅಂದ್ರೆ ಇಪ್ಪತ್ತು ಬರ್ತೈತಿ. ಅಂದ್ರೆ ಆಪ್ಷನ್ ಸಿ ಕರೆಕ್ಟ್ ಆಕೈತಿ. ನಮ್ಮ channel subscribe ಆಗಿಲ್ಲ ಅಂದ್ರೆ subscribe ಮಾಡಿರಿ, ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಆರು ಧನ ಸಂಖ್ಯೆಗಳ ಸರಾಸರಿ ಟ್ವೆಲ್ ಪಾಯಿಂಟ್ ಫೈವ್ ಐತಿ. ಆರು ಸಂಖ್ಯೆ ಸರಾಸರಿ ಎಷ್ಟೈತಿ? ಆರು ಸಂಖ್ಯೆ ಸರಾಸರಿ ಹನ್ನೆರಡು ಪಾಯಿಂಟ್ ಐದು ಐತಿ. ಹನ್ನೆರಡು ಪಾಯಿಂಟ್ ಐದು ಇಂಟು ಆರು ಮಾಡಿದ್ರೆ ಎಷ್ಟು ಬರ್ತೈತಿ? ಇದು ಎಪ್ಪತ್ತೈದು ಬರ್ತೈತಿ ನೋಡ್ರಿ. ಆಮೇಲೆ ಒಂದು ಮೊದಲ ಸಂಖ್ಯೆಯು ಕೊನೆಯ ಐದು ಸಂಖ್ಯೆಗಳ ಮೊತ್ತದ ಟೂ ಥರ್ಡ್ ಭಾಗವಾಗಿದ್ದರೆ, ಅಂದ್ರೆ ಇಲ್ಲಿ ಒಂದನೇ ಸಂಖ್ಯೆ ಏನೈತ್ರಿ?
ಅದು ಮೊತ್ತ ಟೂ ಥರ್ಡ್ ಆಫ್ ಐದು ಸಂಖ್ಯೆಗಳ ಮೊತ್ತಕ್ಕೆ ಸಮ ಐತಿ. ಅಂದ್ರೆ ಇಲ್ಲಿ ಒಂದನೇ ಸಂಖ್ಯೆ ಡಿವೈಡೆಡ್ ಬೈ ಐದನೇ ಸಂಖ್ಯೆ ಐದು ಸಂಖ್ಯೆಗಳ ಮೊತ್ತ ಏನಾಕೈತಿ? ಟೂ ಬೈ ತ್ರೀ ಆಕೈತಿ. ಅಂದ್ರೆ ಟೂ ಪ್ಲಸ್ ತ್ರೀ ಏನಾಗುತ್ತೆ? ಐದು. ಐದರ ವ್ಯಾಲ್ಯೂ ಎಷ್ಟು ಕೊಟ್ಟಾನ? ಎಪ್ಪತ್ತೈದು ಕೊಟ್ಟಾನ. ಒಂದ್ರ ವ್ಯಾಲ್ಯೂ ಎಷ್ಟಾಗೈತಿ? ಹದಿನೈದು ಆಕೈತಿ. ಅಂದ್ರೆ ಒಂದನೇ ನಂಬರ್ ಎಷ್ಟಾಗತ್ತೆ ರೀ? ಮೂವತ್ತು ಆಕೈತಿ. ಐದು ನಂಬರ್ಗಳ ಮೊತ್ತ ಎಷ್ಟಾಗೈತಿ? ನಲವತ್ತೈದು ಆಕೈತಿ. ಸರಾಸರಿ ಏನಂತ ಕೇಳ್ಯಾನ ಇಲ್ಲಿ. ಐದು ಸಂಖ್ಯೆಗಳ ಸರಾಸರಿ ಐದು ಸಂಖ್ಯೆದು ಏನಾಗೈತಿ ಇಲ್ಲಿ? ನಲವತ್ತೈದು ಡಿವೈಡೆಡ್ ಬೈ ಐದು ಮಾಡಿದ್ರೆ ಸರಾಸರಿ ಒಂಬತ್ತು ಆಕೈತಿ. ಅಂದ್ರೆ ಆಪ್ಷನ್ ಬಿ ಕರೆಕ್ಟ್ ಆಕೈತಿ. ಟೋಟಲ್ ನೂರು ಪೆನ್ಸಿಲ್ ಅದಾವು. ಅದ್ರಾಗ ಹತ್ತು ಪೆನ್ಸಿಲ್ ಇಪ್ಪತ್ನಾಲ್ಕು ರೂಪಾಯಿ ಹಂಗೆ ಮಾರ್ತಾನ. ನೋಡ್ರಿ, ಪೆನ್ಸಿಲ್ ಅದ್ರ ಪ್ರೈಸ್ ಹತ್ತು ಪೆನ್ಸಿಲಿಗೆ ಎಷ್ಟೈತಿ? ಇಪ್ಪತ್ನಾಲ್ಕು ಐತಿ. ಟೋಟಲ್ ಎಷ್ಟು ಪೆನ್ಸಿಲ್ ಅದಾವ? ನೂರು ಪೆನ್ಸಿಲ್ ಅದಾವ. ಇಂಟು ಹತ್ತು ಮಾಡಿದ್ರೆ ನೂರು ಆಕೈತಿ. ಇಂಟು ಹತ್ತು ಮಾಡಿದ್ರೆ ಟೋಟಲ್ ಪ್ರೈಸ್ ಎಷ್ಟೈತಿ? ಎರಡುನೂರ ನಲ್ವತ್ತು. ಇಪ್ಪತ್ತು ಪರ್ಸೆಂಟ್ ಲಾಭ ಪಡೆಯಲು ಒಂದು ಪೆನ್ಸಿಲ್ ಖರ್ಚು ಬೆಲೆ ಎಷ್ಟು ಅಂತಂದು ಕೇಳ್ಯಾನ. ಅಂದ್ರೆ ಕಾಸ್ಟ್ ಪ್ರೈಸ್ ಎಷ್ಟು ಕೇಳ್ಯಾನ ಅಂತಂದು ಎಷ್ಟು ಕೇಳ್ಯಾನ? ಕಾಸ್ಟ್ ಪ್ರೈಸ್ is ಕೊಟ್ಟು ಎರಡುನೂರ ನಲ್ವತ್ತು ಇಂಟು ಇಪ್ಪತ್ತು ಪರ್ಸೆಂಟ್ ಪ್ರಾಫಿಟ್ ಆಗೈತಿ ಇಲ್ಲಿ. ಅಂದ್ರೆ ನೂರು ಡಿವೈಡ್ ಬೈ ನೂರ ಇಪ್ಪತ್ತು ಆಗುತ್ತೆ. ಜೀರೋ ಜೀರೋ ಹನ್ನೆರಡು ಅಲ್ಲಿ ಕಾಸ್ಟ್ ಪ್ರೈಸ್ ಎಷ್ಟಾಗೈತಿ ಇಲ್ಲಿ? ಎರಡುನೂರು ರೂಪಾಯಿ ಆಕೈತಿ. ನಮಗೆ ಪ್ರತಿ ಪೆನ್ಸಿಲನ್ನು ಅಂತ ಕೇಳ್ಯಾನ. ಒಂದು ಪೆನ್ಸಿಲನ್ನು ಸಿ ಪಿ ಎಷ್ಟಾಗೈತಿ ಇಲ್ಲಿ? ಎರಡುನೂರು ಡಿವೈಡ್ ಬೈ ಟೋಟಲ್ ಪೆನ್ಸಿಲ್ ನೂರು ಅದಾವು. ಸಿ ಪಿ is ಕೊಟ್ಟು ಎರಡು ರೂಪಾಯಿ ಬರ್ತೈತಿ. ಅಂದ್ರೆ ಆಪ್ಷನ್ ಎ ಕರೆಕ್ಟ್ ಆಗೈತಿ. ಎರಡು ಸಂಖ್ಯೆಗಳು ಐದು ರೇಷಿಯೋ ಎರಡು ಅನುಪಾತದಲ್ಲಿ ಅಂತ ಅಂದ್ಬಿಟ್ಟ. ಅಂದ್ರೆ ಫೈವ್ ಎಕ್ಸ್ ರೇಷಿಯೋ ಎಂಟು ಎಕ್ಸ್ ಆಗುತ್ತೆ. ಅವರ ವರ್ಗಗಳ ಮೊತ್ತ, ವರ್ಗ ಏನಾಗುತ್ತೆ ರೀ ಇದರದ್ದು? ಇಪ್ಪತ್ತೈದು ಎಕ್ಸ್ ಸ್ಕ್ವೇರ್ ಆಗುತ್ತೆ. ಇದ್ರದ್ದು ಅರವತ್ನಾಲ್ಕು ಎಕ್ಸ್ ಸ್ಕ್ವೇರ್ ಆಗುತ್ತೆ. ಮೊತ್ತ ಮೊತ್ತ ಕೊಟ್ಟ ನೀವು ಎರಡರದ್ದು ಸಮ್ ಎಷ್ಟಾಗುತ್ತೆ ರೀ ಇದರದ್ದು? ಎಂಬತ್ತೊಂಬತ್ತು ಎಕ್ಸ್ ಸ್ಕ್ವೇರ್ is ಕೊಟ್ಟು ಮುನ್ನೂರ ಐವತ್ತಾರು ಆಕೈತಿ. ಎಕ್ಸ್ ಸ್ಕ್ವೇರ್ is ಕೊಟ್ಟು ಎಂಬತ್ತೊಂಬತ್ತು ಒಂದು ಎಂಬತ್ತೊಂಬತ್ತು ನಾಲ್ಕು ನಾಲ್ಕು ಆಗೈತಿ. ಎಕ್ಸ್ ವ್ಯಾಲ್ಯೂ ಎರಡು ಬರ್ತೈತಿ. ನಮಗೇನು ಕೇಳೋಣ? ಆ ಎರಡು ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಕೇಳೋಣ. Five x plus six x ಎಷ್ಟು ಆತು ಇಲ್ಲಿ? ಲೆವೆನ್ ಎಕ್ಸ್ ಆಕೈತಿ. ಲೆವೆನ್ ಇಂಟು ಟೂ ಮಾಡಿದ್ರೆ ಎಷ್ಟು ಬಂತು? ಇಪ್ಪತ್ತೆರಡು ಬರ್ತೈತಿ. ಸಾರಿ, ಇದು ಹದಿಮೂರು ಐತಿ. ಹದಿಮೂರು ಇಂಟು ಎರಡು ಮಾಡಿದ್ರೆ ಇಪ್ಪತ್ತಾರು ಆಕೈತಿ. ಅಂದ್ರೆ ಆಪ್ಷನ್ ಎ ಕರೆಕ್ಟ್ ಆಗೈತಿ.